ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಬಟಾಣಿ ಚಿತ್ರಾನ್ನ ಮಾಡಿದ್ದೆ. ಹಾಗೆಯೇ ಮಗ ಬೈಕ್ ತೊಗೊಂಡ ಅಲ್ವಾ, ಹಾಗಾಗಿ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ವಿ. ಸೊ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆ ದೇವರು, ಹಳೇಬೀಡು ಹತ್ರ ಇದೆ. ಸೊ ಪೂಜೆನೆಲ್ಲ ಮುಗಿಸ್ಕೊಂಡು ಬರ್ತಾ ವಿಶ್ವಪ್ರಸಿದ್ಧಿ ಅಂತಲೇ ಹೇಳ್ಬೋದು ಹಳೇಬೀಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ತುಂಬ ಸಲ ಹೋಗಿ ಬಂದಿದ್ದೀನಿ, ಆದರೂ ಮಗನ ಜೊತೆ ಸ್ವಲ್ಪ ಫ್ರೀಯಾಗಿ ಹೋಗಿ ಬರ್ಬೋದು, ವೀಡಿಯೋ ಮಾಡ್ಕೊಂಬರ್ಬೋದು ಅಂತ ಅಂದ್ಬಿಟ್ಟು ಹೋಗಿ ಬಂದ್ವಿ. ಸೊ ಅದರ ಇತಿಹಾಸನ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮೊದಲಿಗೆ ಟಿಫನ್ ಮಾಡೋದಕ್ಕೆ ಬಟಾಣಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡು ಮೊದಲು ರೈಸ್ ಮಾಡೋದಕ್ಕಿಟ್ಟು ಆನಂತರ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಕಡಲೆಬೇಳೆನ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆ ಮತ್ತು ಸಾಸಿವೆ, ಜೀರಿಗೆ, ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿ ಬಟಾಣಿ ಇದ್ದಿದ್ದರಿಂದ ಬಟಾಣಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ. ಒಣ ಬಟಾಣಿನ ನೆನೆಸಿ ಮಾಡಿಕೊಂಡ್ರು ಅಷ್ಟೊಂದು ಟೇಸ್ಟ್ ಅನಿಸಲ್ಲ, ಬಟ್ ಹಸಿ ಬಟಾಣಿ ಇದ್ದಾಗ ಈ ಥರ ಚಿತ್ರಾನ್ನ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಸಿ ಬಟಾಣಿ ಇತ್ತು, ಹಾಗಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಒಂದು 2-3 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಆಮೇಲೆ ಬಟಾಣಿನ ಹಾಕ್ಕೋಬೇಕು, ಏಕೆಂದರೆ ಈರುಳ್ಳಿ ಜೊತೆ ಬಟಾಣಿನೂ ಬೇಯಬೇಕಲ್ವ, ಹಾಗಾಗಿ ತುಂಬ ಫ್ರೈ ಮಾಡೋದೇನು ಬೇಡ. ಜಸ್ಟ್ ಈರುಳ್ಳಿ ಹಾಕಿ ಎಣ್ಣೆ ಜೊತೆ ಎಲ್ಲ ಮಿಕ್ಸ್ ಮಾಡಿ ಬಟಾಣಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ನೀರು ಬಿಟ್ಕೊಂಡು ಬೇಗನೆ ಬೇಯ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಕಡಿಮೆ ಫ್ಲೇಮ್ನಲ್ಲಿಟ್ಟು ಮುಚ್ಚಳನ ಮುಚ್ಚಿ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಈರುಳ್ಳಿನೂ ಬೇಯ್ಕೊಂಡಿರುತ್ತೆ ಮತ್ತು ಹಾಗೆಯೇ ಬಟಾಣಿನೂ ಬೇಯ್ಕೊಂಡಿರುತ್ತೆ. ಸೊ ಒಂದು 5 ನಿಮಿಷ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಹಾಗೆಯೇ ಒಂದು ಚಿಟಿಕೆಯಷ್ಟು ಅರಿಶಿಣನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಕಾಮನಾಗಿ ಎಂಥವ್ರ ಮನೇಲೂ ಚಿತ್ರಾನ್ನ ವಾರಕ್ಕೊಂದು ಸತಿ ಇಲ್ಲ 2 ಸರಿ ಮಾಡೇ ಮಾಡ್ತೀವಿ. ಅದರಲ್ಲೂ ಈ ಥರ ಬಟಾಣಿ ಸೀಸನ್ ಇದ್ದಾಗ ಬಟಾಣಿ ಚಿತ್ರಾನ್ನ ಟ್ರೈ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಆ ಚಿತ್ರಾನ್ನ ಟೇಸ್ಟೇ ಅನಿಸಲ್ಲ, ಬೇರೆ ಒಂದು ತಿಂಡಿ ಥರ ಅಂತಲೇ ಅನಿಸುತ್ತೆ. ಸೊ ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕಾಯಿನ ಹಾಕ್ಕೋತಾ ಇದ್ದೀನಿ, ಹಾಗೆ ನಿಂಬೆ ಹುಳಿನ ಹಾಕ್ಕೋತಾ ಇದ್ದೀನಿ. ನಿಂಬೆ ಹುಳಿನ ಹಾಕಿ ತುಂಬ ಹೊತ್ತು ಫ್ರೈ ಮಾಡೋಲ್ಲ, ಕಾಯಿ ಮತ್ತು ನಿಂಬೆ ಹುಳಿ ಹಾಕಿ ಒಂದು 2-3 ನಿಮಿಷ ಫ್ರೈ ಮಾಡಿ ಆಮೇಲೆ ಸ್ಟೌವ್ನ ಆಫ್ ಮಾಡ್ತೀನಿ. ನಿಂಬೆ ಹುಳಿ ಹಾಕಿ ಜಾಸ್ತಿ ಕುದಿಸಿದ್ರೆ ಆ ನಿಂಬೆ ಹುಳಿದು ಫ್ಲೇವರೇ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಿಂಬೆ ಹುಳಿ ಹಾಕಿದ ಮೇಲೆ ತುಂಬ ಹೊತ್ತು ಕುದಿಸ್ಬಾರ್ದು. ಸೊ ನಾನಿಲ್ಲಿ ಒಂದು 2-3 ಜನಕ್ಕೆ ಆಗುವಷ್ಟು ಗೊಜ್ಜನ್ನ ಅಷ್ಟೇ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಮಾಡಿದ್ರೂ ಒಬ್ಬರು ಇಬ್ಬರು ತಿನ್ನೋವಷ್ಟು ಗೊಜ್ಜು ಜಾಸ್ತಿ ಉಳ್ಕೊಂಡೇ ಇರುತ್ತೆ.
ಸೊ ಅಷ್ಟು ಗೊಜ್ಜನ್ನ ಒಂದು ಬಟ್ಲಿಗೆ ತೆಗೆದಿಟ್ಬಿಟ್ಟು ಉಳಿದಿದ್ದಕ್ಕೆ ಬಾಣಲಿಗೆ ಹಾಕ್ಬಿಟ್ಟು ರೈಸ್ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಸೊ ಚಿತ್ರಾನ್ನ ಮಾಡುವಾಗೆಲ್ಲ ರೈಸ್ಗೂ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಚಿತ್ರಾನ್ನದ್ದು. ಸೊ ಈ ಚಿತ್ರಾನ್ನ ಜೊತೆಗೆ ಉಪ್ಪಿನಕಾಯಿ ಇದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಟಿಫನೆಲ್ಲ ಮುಗಿಸ್ಕೊಂಡು ಬೈಕಲ್ಲೇ ಹೊರಟ್ವಿ. ಬೈಕಲ್ಲಿ ಕೂರೋದಕ್ಕೆ ಭಯ ಅನಿಸಿದ್ರು ಮಗ ಬಿಡಬೇಕಲ್ಲ, ಹಂಗಾಗಿ ಬೈಕಲ್ಲೇ ಹೊರಟ್ವಿ. ಪೂಜೆ ಅಂತೂ ತುಂಬಾ ಚೆನ್ನಾಗೇ ಆಯಿತು. ಸೊ ಚಿಕ್ಕ ಹುಡುಗ ಇದ್ದರು ಪೂಜೆ ಮಾಡೋದಕ್ಕೆ, ಸೊ ಅವನೇ ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಟ್ಟ. ದೊಡ್ಡವರಿದ್ದರೂ ಇಷ್ಟು ನೀಟಾಗಿ ಪೂಜೆ ಮಾಡಲ್ವೇನೋ, ಅಷ್ಟು ಚೆನ್ನಾಗಿ ಪೂಜೆನ ಮಾಡಿಕೊಟ್ಟ. ಗಣಪತಿದು ಬೆಳ್ಳಿ ವಿಗ್ರಹ ಇತ್ತು, ಸೊ ಅದನ್ನು ಬೈಕ್ ಮೇಲೆ ಇಟ್ಬಿಟ್ಟು ನೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇದು ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆ ದೇವರು. ಸೊ ದೇವಸ್ಥಾನವೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಳೆಬೀಡಿಂದ ಒಂದು 3-4 ಕಿಲೋಮೀಟರ್ ದೂರದಲ್ಲಿದೆ. ಸೊ ಬೆಟ್ಟದ ತುಂಬ ತುದಿಯಲ್ಲೇನಿಲ್ಲ, ಬೆಟ್ಟದ ಮಧ್ಯದ ಭಾಗದಲ್ಲಿ ಈ ದೇವಸ್ಥಾನ ಇದೆ. ತುಂಬ ಹಳೆಯ ಕಾಲದ ದೇವಸ್ಥಾನ. ದೇವಸ್ಥಾನವೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಮೊದಲು ದೇವಸ್ಥಾನದ ಮಂಡಳಿ ಇದೆ, ಇಲ್ಲಿ ಆಡಳಿತ ಇತ್ತು, ಬಟ್ ಈಗ ಗೌರ್ಮೆಂಟ್ಗೆ ಸೇರಿಕೊಂಡಿದೆ. ದೇವಸ್ಥಾನ ನೋಡ್ತಿದ್ರೆ ಗೊತ್ತಾಗುತ್ತೆ ತುಂಬ ಹಳೆ ಕಾಲದ ದೇವಸ್ಥಾನ. ಹಳೇಬೀಡು ಬೇಲೂರಲ್ಲಿ ಯಾವ ರೀತಿ ದೇವಸ್ಥಾನಗಳಿದ್ದಾವೆ, ಸೊ ಅದೇ ರೀತಿ ಕೆತ್ತನೆ ಇರುವಂಥ ದೇವಸ್ಥಾನ. ಇದರಿಂದನೇ ಗೊತ್ತಾಗುತ್ತೆ ತುಂಬ ಹಳೆ ಕಾಲದ ದೇವಸ್ಥಾನ ಇದು ಅಂತ ಅಂದ್ಬಿಟ್ಟು. ದೇವಸ್ಥಾನದ ಕಟ್ಟಡ ಮತ್ತು ಕಂಬಗಳು ನೋಡಿದ್ರೇ ಗೊತ್ತಾಗುತ್ತೆ. ದೇವಸ್ಥಾನ ಸುತ್ತಮುತ್ತ ಅಂತೂ ತುಂಬಾ ಜಾಗ ಇದೆ. ವಿಶಾಲವಾಗಿ ಎಷ್ಟು ಜನ ಬಂದರೂ ಬಂದು ಇರುವಂಥ ದೇವಸ್ಥಾನ. ಹಾಗೆಯೇ ದೇವಸ್ಥಾನದ ಸುತ್ತಲೂ ಅಷ್ಟೇ ಹೊಸ್ದಾಗಿ ಮಠ ಎಲ್ಲ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಈ ರೀತಿ ಶಿವನ ಸ್ಟ್ಯಾಚ್ಯೂನು ಮಾಡಿದ್ದಾರೆ. ಬಟ್ ಕೊಯಮತ್ತೂರು ಚಿಕ್ಕಬಳ್ಳಾಪುರಲ್ಲಿ ಆದಿಯೋಗಿ ಶಿವದು ಸ್ಟ್ಯಾಚ್ಯೂ ಇದೆಯಲ್ಲ, ಸೊ ಅಷ್ಟು ನೀಟಾಗಿ ಬಂದಿಲ್ಲ ಅಂದರೂ ಅದು ಸಿಮಿಲರಾಗಂತೂ ಇದೆ. ಪರವಾಗಿಲ್ಲ, ನಾವು ಅಲ್ಲಿನ ತನಕ ಹೋಗಿ ನೋಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಇದನ್ನಾರು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಮಾತ್ರ. ಆ ಸ್ಟ್ಯಾಚ್ಯೂ ಮುಂದ್ಗಡೆ ಜಾಗ ಎಲ್ಲ ತುಂಬ ವಿಶಾಲವಾಗಿದೆ. ಒಂದು ಪೀಸ್ ಆಫ್ ಮೈಂಡ್ ಅನಿಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡೋದಲ್ದಲೆ ಈ ಸುತ್ತಮುತ್ತ ಇರೋಂಥ ಈ ಪ್ರಕೃತಿನ ನೋಡ್ತಿದ್ರೆ ತುಂಬಾ ನೆಮ್ಮದಿ ಅನಿಸುತ್ತೆ ನಿಜವಾಗ್ಲೂ. ಸೊ ಅಲ್ಲಿಂದ ಹೊರಟು ನಾವು ಪುಷ್ಪಗಿರಿಯಿಂದ 1-2 ಕಿಲೋಮೀಟರ್ಗೆ ಹಳೇಬೀಡು ಮತ್ತು ಪುಷ್ಪಗಿರಿ ಮಧ್ಯದಲ್ಲಿ ಸಿದ್ದಾಪುರ ಅಂತ ಊರು ಸಿಗುತ್ತೆ. ಸೊ ಅಲ್ಲೊಂದು ಕೊಳ ಇದೆ ಅಂತ ಅಂದ್ಬಿಟ್ಟು ಕೇಳ್ಪಟ್ಟಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಈ ಬೈಕಲ್ಲಿ ಬಂದಿದ್ವಲ್ವ, ಸೊ ನೋಡಿಕೊಂಡೇ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹಳೇಬೀಡು ಹೊಯ್ಸಳರು ರಾಜರುಗಳು ಇಲ್ಲಿ ಸ್ನಾನಕ್ಕೆ ಬರ್ತಿದ್ರು ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಕೊಳನ ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಇದ್ರದ್ದು ಇತಿಹಾಸ ಇರೋದು. ಬಟ್ ತುಂಬಾ ಚೆನ್ನಾಗಿದೆ ಈ ಕೊಳ. ನಿಜವಾಗ್ಲೂ ಇಷ್ಟು ವರ್ಷದಿಂದ ಬಂದು ಹೋಗ್ತಿದ್ರು ನೋಡೇ ಇರಲಿಲ್ಲ. ಹೀಗೇ ಫ್ರೆಂಡ್ಸ್ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಬಂದ್ವಿ. ಹಳೇಬೀಡು ಬೇಲೂರು ದೇವಸ್ಥಾನಕ್ಕೆ ನೋಡೋದಕ್ಕೆ ಬಂದವರು ಸ್ವಲ್ಪ ಟೈಮ್ ಇದ್ದರೆ ಈ ಪುಷ್ಪಗಿರಿ ಬೆಟ್ಟ ಮತ್ತು ಹಾಗೆಯೇ ಈ ಕೊಳನೂ ನೋಡಿಕೊಂಡು ಹೋದರೆ ತುಂಬಾ ಚೆನ್ನಾಗಿದೆ ಕೊಳ ಅಂತೂ.
ಒಂದು ನೆಮ್ಮದಿ, ಒಂದು ಶಾಂತತೆ ಕೊಡೋವಂಥ ಸ್ಥಳಗಳು ಇವೆಲ್ಲ ಅಂತ ಹೇಳ್ಬೋದು. ನಾವು ಎಲ್ಲೋ ಇರೋಂಥ ಪ್ಲೇಸ್ಗಳನ್ನ ನೋಡೋದಕ್ಕೆ ಹೋಗ್ತೀವಿ, ಎಲ್ಲೋ ವಿಶಿಷ್ಟತೆ ಇದೆ, ವಿಭಿನ್ನತೆ ಇದೆ ಅಂತಂದ್ಬಿಟ್ಟು ಬೇರೆ ಬೇರೆ ಕಡೆ ನೆಮ್ಮದಿನ ಹುಡ್ಕೊಂಡು ಹೋಗ್ತೀವಿ. ಬಟ್ ನಮ್ಮ ಹತ್ರನೇ ಆ ಥರ ಸ್ಥಳಗಳು ಬೇಕಾದಷ್ಟಿದೆ. ಫಸ್ಟು ನಮ್ಮ ಹತ್ತಿರದಲ್ಲಿರುವಂತಹ ವಿಶೇಷ ಸ್ಥಳಗಳನ್ನ ಭೇಟಿ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಸೊ ಅಲ್ಲಿಂದ ಹಳೇಬೀಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಪ್ರತಿ ಸಲ ಹಳೇಬೀಡು ದೇವಸ್ಥಾನಕ್ಕೆ ಹೋದಾಗ ಮುಂಭಾಗದ ಕಡೆಯಿಂದ ಬರ್ತಿದ್ವಿ. ಬಟ್ ಅದು ನಾವೀಗ ಹೋಗ್ತಾ ಇರೋದೇ ಮುಂಭಾಗದ ದ್ವಾರನಂತೆ. ಬಟ್ ಅವಾಗೆಲ್ಲ ಇದ್ರ ಆಪೋಸಿಟಲ್ಲಿ ಓಪನ್ ಇತ್ತು, ಬಟ್ ಈಗ ಅಲ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ, ಪಾರ್ಕಿಂಗಿಗೆಲ್ಲ ಸಮಸ್ಯೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈ ಮೇನ್ ದ್ವಾರದಿಂದನೇ ಬಂದ್ವಿ. ಪ್ರತಿ ಸಲ ದೇವಸ್ಥಾನಕ್ಕೆ ಬಂದಾಗ ಬರೀ ದೇವಸ್ಥಾನ ಅಷ್ಟೇ ನೋಡ್ಕೊಂಬರ್ತಿದ್ವಿ. ಬಟ್ ದೇವಸ್ಥಾನದಿಂದ ಸ್ವಲ್ಪ ಮುಂಭಾಗಕ್ಕೆ ಈ ಥರದ್ದು ದೇವಸ್ಥಾನದಲ್ಲಿ ಉಳಿದಿರೋಂಥ ಅವಶೇಷಗಳು ಅವನ್ನೆಲ್ಲ ಒಂದು ಕಡೆ ಇಟ್ಟಿದ್ದಾರೆ. ಸೊ ಅದನ್ನು ಇದೇ ಫಸ್ಟ್ ಟೈಮ್ ನಾನು ನೋಡ್ಕೊಂಬಂದಿದ್ದು. ದೇವಸ್ಥಾನದ ಮುಂಭಾಗನೇ ಇದಂತೆ. ನಾವು ಪ್ರತಿ ಸಾರಿ ಆ ಕಡೆಯಿಂದ ಬರ್ತಿದ್ವಿ, ಸೊ ಅದೇ ಮೇನ್ ಡೋರ್ ಅಂದ್ಕೊತಿದ್ವಿ. ಬಟ್ ದೇವಸ್ಥಾನದ ಮೇನ್ ದ್ವಾರ ಇದೆ ಅಂತೆ. ಸೊ ಈ ದೇವಸ್ಥಾನದ ಎದುರುಗಡೆನೇ ಅರಮನೆ ಇತ್ತಂತೆ. ಸೊ ಅರಮನೆಯ ಎದುರು ಭಾಗಕ್ಕೆ ದೇವಸ್ಥಾನವನ್ನು ಕಟ್ಟಿದ್ರಂತೆ. ಮೊದಲಿಗೆ ದೊಡ್ಡ ಗಣಪತಿ ವಿಗ್ರಹ ಇದೆ, ಮತ್ತು ಹೊಯ್ಸಳರ ಲಾಂಛನವಾಗಿರುವಂಥದ್ದು ಇನ್ನೊಂದು ಭಾಗಕ್ಕಿದೆ. ಸೊ ಮೊದಲಿಗೆ ಬಂದವರೇ ಗಣಪತಿಗೆ ಪೂಜೆ ಮಾಡಿ ಮತ್ತು ಅವರ ಲಾಂಛನಕ್ಕೆ ಪೂಜೆ ಮಾಡಿ ದೇವಸ್ಥಾನವನ್ನು ಪ್ರವೇಶಿಸ್ತಿದ್ರಂತೆ. ಸೊ ಇದು ಹೊಯ್ಸಳರ ಕಾಲದ ದೇವಸ್ಥಾನ. ಈ ದೇವಸ್ಥಾನ 1121 ಇಸವಿನಲ್ಲಿ ಶುರು ಮಾಡಿದ್ದು ದೇವಸ್ಥಾನನ ಕಟ್ಟೋದಕ್ಕೆ. 103 ವರ್ಷಗಳ ನಂತರ ಈ ದೇವಸ್ಥಾನ ಪೂರ್ಣಗೊಂಡಿದ್ದಂತೆ ಕಟ್ಟಿ ಮುಗಿಸಿದ್ದು. ಹೊಯ್ಸಳರು ಕರ್ನಾಟಕದಲ್ಲಿ 92 ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಹೊಯ್ಸಳರ ವಿಷ್ಣುವರ್ಧನ ರಾಜ ಬೇಲೂರಿನ ಚೆನ್ನಕೇಶವ ದೇವಸ್ಥಾನವನ್ನು ಕಟ್ಟಿದರೆ, ಅವರ ಮುಖ್ಯಮಂತ್ರಿ ಕೇತುಮಲ್ಲರು ಈ ದೇವಸ್ಥಾನನ ಕಟ್ಟಿರೋದು. ಇದೇ ಥರದ ದೇವಸ್ಥಾನ ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರದಲ್ಲಿ ಕಟ್ಟಿರೋದಂತೆ. ಹೊಯ್ಸಳರ ಮನೆ ದೇವರು ವಿಷ್ಣು ಆಗಿದ್ದರು. ಅವರ ಮುಖ್ಯಮಂತ್ರಿ ಕೇತುಮಲ್ಲರು ಶಿವಭಕ್ತರಾಗಿರೋದ್ರಿಂದ ಶಿವನ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಹೊಯ್ಸಳರು ಅವರು ಕಟ್ಟಿಸ್ತಿದ್ದಂಥ ದೇವಸ್ಥಾನಗಳನ್ನು ಕೂಟಗಳು ಅಂತ ಕರೀತಿದ್ರಂತೆ. ಸೊ ಬೇಲೂರಿನಲ್ಲಿರುವುದು ಏಕಕೂಟ, ಅಂದರೆ ಒಂದೇ ವಿಷ್ಣುವಿನ ದೇವಸ್ಥಾನ ಇರೋದು. ಹಳೇಬೀಡಿನಲ್ಲಿರೋದು ದ್ವಿಕೂಟ, ಅಂದರೆ ಇಲ್ಲಿ ಎರಡು ಶಿವನ ದೇವಸ್ಥಾನ ಇದ್ದಾವೆ. ಹಾಗೆಯೇ ಸೋಮನಾಥಪುರದಲ್ಲಿ ತ್ರಿಕೂಟ ಅಂತ ಅಂದ್ಬಿಟ್ಟು ಮೂರು ದೇವರಿರುವಂತಹ ದೇವಸ್ಥಾನಗಳನ್ನು ಕಟ್ಟಿರೋದಂತೆ. ಬೇಲೂರಿನ ದೇವಸ್ಥಾನವನ್ನು 1117ರಲ್ಲಿ ಕಟ್ಟಿಸೋದಕ್ಕೆ ಶುರು ಮಾಡಿದ್ದು. ಅದನ್ನು ಬೇಲೂರಿನ ರಾಜ ವಿಷ್ಣುವರ್ಧನರು ಕಟ್ಟಿರುವಂಥ ದೇವಸ್ಥಾನ. ಇದನ್ನು 1121ರಲ್ಲಿ ಶುರು ಮಾಡಿರೋದು. ಇದು ಕಂಪ್ಲೀಟ್ ಆಗೋದಕ್ಕೆ 103 ವರ್ಷ ಬೇಕಾಯ್ತಂತೆ. ದೇವಸ್ಥಾನ ಕಟ್ಟುವಾಗಲೇ ಅಲ್ಲಾವುದ್ದೀನ್ ಖಿಲ್ಜಿ ಮುಸ್ಲಿಮರ ದಾಳಿಯಾಗಿರೋದ್ರಿಂದ ಈ ದೇವಸ್ಥಾನದ ಕೆಲಸ ಸಂಪೂರ್ಣ ಆಗಿಲ್ಲ. ಮುಸ್ಲಿಂ ರಾಜ ಆಗಿರೋದ್ರಿಂದ ಹಿಂದೂ ದೇವಾಲಯಗಳನ್ನೆಲ್ಲ ನಾಶ ಮಾಡಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಹಾಗೆಯೇ ದಾಳಿ ಮಾಡಿರೋರೆಲ್ಲ ಲೂಟಿ ಮಾಡ್ತಿದ್ರಲ್ವ, ಸೊ ನಮ್ಮ ದೇವಸ್ಥಾನಗಳಿಗೆ ವಿಗ್ರಹಗಳನ್ನ ಕೆತ್ತಿ ಅದರೊಳಗೆ ವಿಗ್ರಹದ ಕೆಳಗೆ ಚಿನ್ನಾಭರಣಗಳನ್ನ ಇಡ್ತಿದ್ರಂತೆ. ಸೊ ಆ ವಿಗ್ರಹಗಳನ್ನ ಕಿತ್ತಿದ್ರೆ ಅದ್ರ ಕೆಳಗಡೆ ಚಿನ್ನಾಭರಣ ಸಿಗುತ್ತೆ ಅಂದ್ಬಿಟ್ಟು ಹಾಗಾಗಿ ವಿಗ್ರಹಗಳನ್ನು ಸಹಿತ ನಾಶ ಮಾಡಿದ್ದಾರೆ. ಹಳೇಬೀಡಿನ ಮೊದಲ ಹೆಸರು ದ್ವಾರ ಸಮುದ್ರ ಅಂತಂದ್ಬಿಟ್ಟು ಮುಸ್ಲಿಂ ದಾಳಿಯ ನಂತರ ಹಾಳಾಗಿದ್ದರಿಂದ ಇದು ಹಾಳಾಗಿರುವಂತಹ ಬೀಡು ಅನ್ನೋ ಹೆಸರು ಬಂದು ಅದೇ ಲೋಕ ನುಡಿಯಾಗಿ ಹಳೇಬೀಡಾಗಿದೆ. ಹಾಳಾಗಿರುವ ಬೀಡು ಹಳೇಬೀಡು ಅನ್ನೋ ಹೆಸರು ಬಂದಿರೋದು. ಹೊಯ್ಸಳರ ರಾಜಧಾನಿಯಾಗಿತ್ತಂತೆ ದ್ವಾರ ಸಮುದ್ರ. ಇದು ಬಳಪದ ಕಲ್ಲಿನಿಂದ ಕಟ್ಟಿರುವಂತಹ ದೇವಸ್ಥಾನ ಆಗಿದೆ. ಈ ದೇವಸ್ಥಾನದ ಗೋಡೆಗಳಲ್ಲಿ 11 ಸಾಲುಗಳಿವೆ. ಮೊದಲಿಗೆ ಆನೆಯ ಸಾಲು, ಆನಂತರ ಕುದುರೆಯ ಸಾಲು, ಆಮೇಲೆ ಸಿಂಹದ ಸಾಲು, ಆಮೇಲೆ ಹೂಬಳ್ಳಿಯ ಸಾಲು. ಒಬ್ಬ ರಾಜನಿಗೆ ಯಾವ ರೀತಿ ಗುಣಗಳಿರಬೇಕು ಎಂಬುದರ ಸೂಚಕವಾಗಿ ಈ ಗೋಡೆಗಳಲ್ಲಿ ಕೆತ್ತಲಾಗಿದೆ. ಈ ದೇವಸ್ಥಾನವನ್ನು ಕಟ್ಟಿಸಿದ ಮುಖ್ಯಮಂತ್ರಿಗೆ ರಾಜರ ಮೇಲೆ ಅಪಾರವಾದ ಗೌರವ ಇರೋದ್ರಿಂದ ಈ ದೇವಸ್ಥಾನದ ಒಳಗೆ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ಅನ್ನೋ ಎರಡು ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿರೋದು. ಶಿವನ ವಿಗ್ರಹದ ಎದುರಿಗೆ ಶಾಂತಲಾದೇವಿಯವರು ಭರತನಾಟ್ಯ ಮಾಡಿ ದೇವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ರಂತೆ. ದೇವಸ್ಥಾನದ ಒಳಗೆ 108 ಕಂಬಗಳಿವೆ. ಇದರ ವಿಶೇಷತೆ ಏನಂದರೆ ಒಂದು ಕಂಬ ಇರುವಂಥ ರೀತಿ ಇನ್ನೊಂದು ಕಂಬ ಇರೋದಿಲ್ಲ. ಒಂದೊಂದು ಕಂಬಕ್ಕೂ 5 ಭಾಗಗಳನ್ನ ಸೇರಿಸಿ ನಿಲ್ಲಿಸಿರುವಂಥ ಕಂಬಗಳಂತೆ. ಇದಕ್ಕೆ ಯಾವುದೇ ಸಿಮೆಂಟು ಗಮ್ಮು ಬಳಸದೆ ಕಟ್ಟಿರುವಂಥ ದೇವಸ್ಥಾನ. ಹಾಗೆಯೇ ಈ ಕಂಬಗಳು ಇಂಟರ್ಲಾಕ್ ರೀತಿಯಲ್ಲಿ ಇರೋದಂತೆ. ಈ ದೇವಸ್ಥಾನವನ್ನು ನೀಟಾಗಿ ಬಿಚ್ಚಿ ಮತ್ತೆ ಫಿಟ್ ಮಾಡ್ಬೋದು, ಆ ರೀತಿ ಟೆಕ್ನಿಕ್ನ ಯೂಸ್ ಮಾಡಿ ಕಟ್ಟಿರುವಂಥ ದೇವಸ್ಥಾನ ಇದು. ಬೇಲೂರು ದೇವಸ್ಥಾನದ ಒಳಗೆ ನೋಡಿ ಹಳೇಬೀಡು ದೇವಸ್ಥಾನವನ್ನು ಹೊರಗೆ ನೋಡಿ ಎಂಬ ನಾಲ್ನುಡಿ ಇದೆ. ಅಂದರೆ ಬೇಲೂರು ದೇವಸ್ಥಾನದ ಒಳ ಸೌಂದರ್ಯ ಅದ್ಭುತ, ಹಳೇಬೀಡಿನ ದೇವಸ್ಥಾನದ ಹೊರನೋಟ ಸುಂದರ ಅನ್ನೋದು ಇದರ ಅರ್ಥ. ದೇವಸ್ಥಾನದ ಇನ್ನೊಂದು ವಿಶೇಷತೆ ಅಂದರೆ ಎರಡು ಶಿವನ ದೇವಾಲಯಗಳನ್ನ ಕಟ್ಟಿ ಮಧ್ಯೆ ಗ್ಯಾಪ್ ಇದ್ದಿದ್ದಕ್ಕೆ ಮತ್ತೊಂದು ದೇವಾಲಯವನ್ನು ಕಟ್ಟಿ ಆ ಎರಡು ದೇವಾಲಯಗಳನ್ನ ಜೋಡಿಸಿದ್ದಾರೆ. ದೇವಸ್ಥಾನದ್ದು ಎಲ್ಲ ಬಳಪದ ಕಲ್ಲಿನಿಂದ ಕೆತ್ತಿರೋದ್ರಿಂದ ಎಲ್ಲ ಓಡಾಡಿ ಜನಗಳು ಎಲ್ಲ ಎಷ್ಟು ಕಲ್ಲು ಸೌದು ಅಷ್ಟು ಶೈನಿಂಗ್ ಅನಿಸುತ್ತೆ. ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಅಂದರೆ ಈ ನಂದಿ ವಿಗ್ರಹಗಳು. ಎರಡು ಶಿವನ ವಿಗ್ರಹದ ಮುಂದ್ಗಡೆನೆ ಈ ನಂದಿ ವಿಗ್ರಹಗಳು ಇರೋದು. ಭಾರತದಲ್ಲಿ 7 ಬೃಹತ್ ನಂದಿ ವಿಗ್ರಹಗಳಿದೆಯಂತೆ. ಮೊದಲನೇದು ಲೇಪಾಕ್ಷಿ ಆಂಧ್ರ ಪ್ರದೇಶದ್ದು, ಎರಡನೇದು ತಂಜಾವೂರು, ಮೂರನೇದು ಚಾಮುಂಡಿ ಬೆಟ್ಟದ ನಂದಿ, ನಾಲ್ಕನೇದು ಬೆಂಗಳೂರಿನ ಬಸವನಗುಡಿಯಲ್ಲಿರುವಂಥ ನಂದಿ, ಐದನೇದು ರಾಮೇಶ್ವರಂನಲ್ಲಿದೆ. ಹಾಗೆಯೇ ಆರನೇದು ಇಲ್ಲಿ ಹಳೆಬೀಡಲ್ಲಿರುವಂತಹ ಒಂದು ನಂದಿಯ ವಿಗ್ರಹ, ಅದು 9 ಅಡಿ ಇದೆಯಂತೆ, ಇನ್ನೊಂದು 8 ಅಡಿ ಇದೆಯಂತೆ. ಸೊ 6 ಮತ್ತು 7ನೇ ಬೃಹತ್ ನಂದಿ ವಿಗ್ರಹಗಳಿರೋದು ಈ ಹಳೆಬೀಡಲ್ಲೇ.
ಇವುಗಳ ವಿಶೇಷತೆ ಏನಂದರೆ ಅಲಂಕಾರವನ್ನು ಹೊಂದಿರುವಂತಹ ನಂದಿಯ ವಿಗ್ರಹಗಳಾಗಿವೆ. ಸುಮಾರು 900 ವರ್ಷಗಳ ಹಳೆಯ ನಂದಿಯ ವಿಗ್ರಹಗಳು. ದೇವಸ್ಥಾನದ ಸುತ್ತಮುತ್ತ ಶಿವನ ಅವತಾರಗಳು ಮತ್ತು ವಿಷ್ಣುವಿನ ಅವತಾರಗಳನ್ನ ಕೆತ್ತಲಾಗಿದೆ. ಶಿವನು ಕೇತುಮಲ್ಲರ ಇಷ್ಟ ದೈವವಾಗಿರೋದ್ರಿಂದ, ಹಾಗೆಯೇ ರಾಜಮನೆತನದ ಮನೆ ದೈವ ವಿಷ್ಣು ಆಗಿರೋದ್ರಿಂದ ಆ ಎರಡು ದೇವರಗಳ ಅವತಾರಗಳನ್ನೇ ದೇವಸ್ಥಾನದ ಸುತ್ತಲೂ ಕೆತ್ತನೆ ಮಾಡಲಾಗಿದೆ. ನಕ್ಷತ್ರಾಕಾರದಲ್ಲಿ ದೇವಸ್ಥಾನ ಇದ್ದು 64 ಮೂಲೆಗಳಿರುವಂತಹ ದೇವಸ್ಥಾನ ಆಗಿದೆ ಇದು. ಯಾವುದೇ ದೇವಸ್ಥಾನ ಆದರೂ ಹಿಂದೂ ದೇವಾಲಯಗಳಲ್ಲಿ ಗೋಪುರ ಇರುತ್ತೆ. ಆದರೆ ಈ ದೇವಸ್ಥಾನಕ್ಕೆ ಗೋಪುರ ಇಲ್ಲ. ಏಕೆಂದರೆ ದೇವಸ್ಥಾನ ಕಂಪ್ಲೀಟೇ ಆಗಿಲ್ಲ. ಅಷ್ಟಕ್ಕೆ ಮುಸ್ಲಿಂ ದಾಳಿ ಆಗಿರೋದ್ರಿಂದ ಅಷ್ಟಕ್ಕೆ ದೇವಸ್ಥಾನನ ನಿಲ್ಲಿಸಿದ್ದಾರೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಗೋಪುರನ ಕಟ್ಟಿಸಿಲ್ಲ. ಈ ದೇವಸ್ಥಾನದ ಎದುರುಗಡೆನೇ ರಾಜರದ್ದು ಅರಮನೆ ಇದ್ದಿದ್ದು. ಆದರೆ ಮುಸ್ಲಿಮರ ದಾಳಿಯಿಂದ ಅರಮನೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಅರಮನೆಯ ಅಡಿಪಾಯ ಅಷ್ಟೇ ಇಲ್ಲಿ ಉಳಿದಿರೋದು. ಸೊ ಇಷ್ಟು ಹಳೇಬೀಡು ದೇವಸ್ಥಾನದ ಒಂದು ಇತಿಹಾಸ ಅಂತಲೇ ಹೇಳ್ಬಹುದು. ಸೊ ನಾವು ಎಷ್ಟೋ ಸಲ ಬಂದು ಹೋಗಿದ್ರು ಇಷ್ಟೊಂದು ಸಮಾಧಾನವಾಗಿ, ಇಷ್ಟು ನೀಟಾಗಿ, ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ದೇವಸ್ಥಾನನ ನೋಡೋದಕ್ಕೆ ಆಗಿರಲಿಲ್ಲ. ದೇವಸ್ಥಾನದ ಸುತ್ತಮುತ್ತ ವಿಶಾಲವಾದ ಪಾರ್ಕ್ ವ್ಯವಸ್ಥೆ ಇದೆ. ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆಯೇ ಬಾಹುಬಲಿ ವಿಗ್ರಹನೂ ಇದೆ. ಹಾಗೆಯೇ ಸುತ್ತಮುತ್ತ ಹಾಳಾಗಿರುವಂತಹ ವಿಗ್ರಹಗಳನ್ನೆಲ್ಲ ಇಟ್ಬಿಟ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಕ್ಲೀನಾಗಿರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ನೋಡ್ತಿದ್ರೆ ತುಂಬಾ ಖುಷಿ ಅನಿಸುತ್ತೆ. ಅಟ್ಲೀಸ್ಟ್ ನಾವು ಇಷ್ಟನ್ನಾದರೂ ಹತ್ತಿರದಿಂದ ನೋಡ್ತಿದ್ದೀವಿ ಅಂದ್ಬಿಟ್ಟು. ಸೊ ಇದನ್ನೆಲ್ಲ ಇದೇ ರೀತಿ ನಾವು ಮೇಂಟೈನ್ ಮಾಡ್ಕೊಂಡೋಗಿ ನಮ್ಮ ಮುಂದಿನ ಪೀಳಿಗೆಗೂ ನಮ್ಮ ಇತಿಹಾಸವನ್ನು ತಿಳಿಸ್ಬೇಕಾಗಿದೆ. ಹಾಗೆಯೇ ನನಗಂತೂ ಈ ರೀತಿ ವಿವರವಾಗಿ ದೇವಸ್ಥಾನನೆಲ್ಲ ನೋಡ್ಕೊಂಡು ಬಂದಿದ್ದಕ್ಕೆ ತುಂಬಾ ಖುಷಿ ಅನ್ನಿಸ್ತು. ದೇವಸ್ಥಾನದ ಹಿಂಭಾಗಕ್ಕೇ ಕೆರೆ ಇದೆ, ಹಳೇಬೀಡಿಂದು ಕೆರೆ. ಸೊ ಈ ದೇವಸ್ಥಾನದಿಂದ ನಿಂತ್ಕೊಂಡು ನೋಡ್ತಾ ಇದ್ದರೆ ಕೆರೆ ಸಮುದ್ರದ ಥರ ಕಾಣಿಸ್ತಿತ್ತಂತೆ. ಸೊ ದ್ವಾರದಿಂದ ಸಮುದ್ರನ ನೋಡ್ತಿದ್ದೀವಿ ಅನ್ನೋ ಇದರಿಂದ ಇದಕ್ಕೆ ದ್ವಾರ ಸಮುದ್ರ ಅನ್ನೋ ಹೆಸರು ಕೊಟ್ಟಿದ್ರು ಅಂತಂದ್ಬಿಟ್ಟು ಇದರ ಇತಿಹಾಸ. ನಂತರ ಮುಸ್ಲಿಮರ ದಾಳಿಯಿಂದ ದೇವಸ್ಥಾನ ಹಾಗೆ ಅರಮನೆ ಎಲ್ಲ ನಾಶ ಆಗಿದ್ದರಿಂದ ಹಾಳಾಗಿರುವಂಥ ಬೀಡು ಅನ್ನೋ ಹೆಸರು ಬಂದು ಹಳೇಬೀಡು ಅಂತಂದ್ಬಿಟ್ಟು ಈಗ ಕರೀತಾ ಇದ್ದಾರೆ. ಸೊ ಇಷ್ಟು ನನಗೆ ತಿಳಿದಿರುವಂಥ ಹಳೇಬೀಡಿನ ಇತಿಹಾಸ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.